ಎಪಿಎಂಸಿ ಕಚೇರಿಗೆ ಬಾರದ ಕಾರ್ಯದರ್ಶಿ ರಂಗನಾಥ್ ದೇಸಾಯಿ. ಮಾನ್ವಿ ಎಪಿಎಂಸಿ ಕಚೇರಿಯ ಕರ್ಮಕಾಂಡವಿದು. ರೈತ ಸಂಘದ ಮುಖಂಡ ಬಂಡೇಗುರು ಗಂಭೀರ ಆರೋಪ. ಒಂದು ತಿಂಗಳಿಂದ ಕಚೇರಿಗೆ ಬಾರದ ರಂಗನಾಥ ದೇಸಾಯಿ. ಮಾನ್ವಿಯಲ್ಲಿ ಅನಧಿಕೃತವಾಗಿ ಹತ್ತಿ ಖರೀದಿ ಕೇಂದ್ರ ದಂಧೆ. ಮಾನ್ವಿಯಲ್ಲಿ ಅನಧಿಕೃತವಾಗಿ ಹತ್ತಿ ಖರೀದಿ ಕೇಂದ್ರ ದಂಧೆ ನಡೆಯುತ್ತಿದ್ದು, ಮಾನ್ವಿ ಎಪಿಎಂಸಿ ಕಾರ್ಯದರ್ಶಿ ರಂಗನಾಥ ದೇಸಾಯಿ ಒಂದು ತಿಂಗಳಿಂದ ಕಚೇರಿಗೆ ಬಾರದೆ ಇರುವುದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ರೈತ ಸಂಘದ ಮುಖಂಡರು ಗಂಭೀರವಾಗಿ ಆರೋಪಿಸಿದ್ದಾರೆ. ಮಾನ್ವಿ ಎಪಿಎಂಸಿ ಕಾರ್ಯದರ್ಶಿ ರಂಗನಾಥ ದೇಸಾಯಿ ಅವರನ್ನ ನೋಡಬೇಕಾದ್ರೆ ಕರೆ ಮಾಡಿ ಅನ್ಯಾಯದ ಬಗ್ಗೆ ತಿಳಿಸಿದ್ರು ಒಂದು ತಿಂಗಳಿನಿಂದ ನಾಪತ್ತೆಯಾಗಿದ್ದಾರೆ. ಕಚೇರಿಗೆ ಯಾಕೆ ಬರುತ್ತಿಲ್ಲ ಎಂದ್ರೆ ಪ್ರಭಾರಿಯಾಗಿ ಕೆಲಸ ಮಾಡುತ್ತಿದ್ದಾರೆಂಬ ನೆಪ ಹೇಳುತ್ತಾರೆ. ಹತ್ತಿ ಖರೀದಿ ನೆಪದಲ್ಲಿ ರೈತರಿಗೆ ಅನ್ಯಾಯವಾದರೂ ಸಹ ಮಾನ್ವಿ ಎಪಿಎಂಸಿ ಅಧಿಕಾರಿಗಳು ಒಂದು ರೀತಿಯಲ್ಲಿ ಕಣ್ಣಿದ್ದು ಕುರುಡರಾಗಿದ್ದಾರೆ. ಅಕ್ರಮ ಹತ್ತಿ ಖರೀದಿದಾರರಿಂದ ಎಪಿಎಂಸಿ ಅಧಿಕಾರಿಗಳು ಮಾಮೂಲಿ ತಿನ್ನುತ್ತಿರುವುದರಿಂದ ಈ ವ್ಯವಸ್ಥೆ ಮಾನ್ವಿಯಲ್ಲಿದೆ ಎಂದು ರೈತ ಸಂಘದ ಮುಖಂಡ ಹೊಳೆಪ್ಪ ಕಿಡಿಕಾರಿದ್ದಾರೆ. M D Ghouse, N K S T V four news, Manvi.
Holeyappa Hudugur sir, Karnataka ರಾಜ್ಯ ರೈತ ಸಂಘ ಆಗಸ್ಟ್ರು ಸೇನೆ ತಾಲೂಕು ಅಧ್ಯಕ್ಷ ಸರ್. ಇಲ್ಲಿ ಏನು ನಡೀತಿದೆ ಸರ್, ಮಾನ್ವಿ ತಾಲೂಕಿನಲ್ಲಿ ಇರುವಂಥ A P M C sir ಕಾರ್ಯದರ್ಶಿ ಆದಂಥ ರಂಗನಾಥ್ ದೇಸಾಯಿ ಅವರು ಒಂದು ತಿಂಗಳಿಂದ ಸರ್ ಇಲ್ಲಿ ತಮ್ಮ ಕಚೇರಿಗೆ ಬರ್ತಿಲ್ಲ ಸರ್. ಈಗ ರೈತರಿಗೆ ದಿಕ್ಕು ತೋಚುವಂಥ ಆಗಿದೆ ಸರ್. ಈಗ ಇಲ್ಲಿ ಇರುವಂಥ ಸರ್ ಪೋತ್ನಾಳು, ಕೊಟ್ನೇಕಲ್, ಬಾಗಲವಾಡ, ಮಾನ್ವಿ, ಸಿರಿವಾರ್ ಇಲ್ಲಿರುವಂಥ ಅಕ್ರಮವಾಗಿ ಹತ್ತಿ ಖರೀದಿಯನ್ನು ತಾವೇ ಸ್ಥಾಪನೆ ಮಾಡ್ಕೊಂಡು ಕೇಸಿ, ತಾವೇ ಒಂದು ಕಾಟ ಒಂದು ಕಟ್ಟೊಂದು ಕೇಸಿ ಅಕ್ರಮವಾಗಿ ಹತ್ತಿಯನ್ನು ಖರೀದಿ ಕೇಂದ್ರದಿಂದ ಮಾರ್ತಿದ್ದಾರೆ ಸರ್, ಅದು ತೊಗೊತಿದ್ದಾರೆ ಸರ್. ಈಗ ರೈತರಿಗೆಲ್ಲ ದಿಕ್ಕು ತೋಚುವಂಥ ಕೆಲಸ ಮಾಡ್ತಿರುವಂಥ ನಾವು ಸರ್ ಒಂದು ತಿಂಗಳ ಹಿಂದ್ಗಡೆ ಅವರಿಗೊಂದು ಮೆಮೊರಂಡಮ್ ಕೊಟ್ಟಿವಿ. ಒಂದು ತಿಂಗಳ ಹಿಂದ್ಗಡೆ ನಾವು ಒಂದು ಪ ಪತ್ರಿಕೆ ಪ್ರಕಟಣೆ ಮೂಲಕ ಅವ್ರಿಗೆ ಎಚ್ಚರಿಕೆಗೊಳಿಸಿವಿ. ಒಂದು ತಿಂಗಳಿಂದ ನಿಮ್ಮ ಇಲಾಖೆಯನ್ನು ನಾವು ಏನಪ್ಪ ಭಾರಿ ಬೆಲೆ ಹೊಡಿತೀವಿ ಅಂತ ಕೇಸಿ ಎಚ್ಚರಿಕೆಗೊಳಿಸಿವಿ. ಅಷ್ಟಾದರೂ ಸಹ ಅವರಿಗೆ ಯಾವುದೇ ಕಾರಣಕ್ಕೂ ಅವರಿಗೆ ಏನು ಲಕ್ಷ್ಯ ಇಲ್ಲ ಆಯ್ತು ಸರ್. ತಾವು ಏನು ಕೇಳೋಕೆ ಹೋದ್ರೆ ಅಂತ ಇಲ್ಲ ಸರ್, ನಾನು ಅಲ್ಲಿ ನನ್ನ ಪ್ರಭಾರ ಹಾಕ್ಯಾರ, ಇಲ್ಲಿ ಪ್ರಭಾರ ಹಾಕ್ಯಾರ ಅಂತ.
ನನ್ನ ಹೆಸರು ಬಂಡೇಗೂರು ಅಂತೇಳಿ, ದಲಿತ ವಿದ್ಯಾರ್ಥಿ ಪರಿಷತ್ ತಾಲೂಕು ಅಧ್ಯಕ್ಷರು ಮಾನ್ವಿ. ಇಲ್ಲಿ ಮಾನ್ವಿಯಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಬೇಕಾಬಿಟ್ಟಿ ಆಗಿರುವಂಥ ಒಬ್ಬ ಅಧಿಕಾರಿ ರಂಗನಾಥ್ ದೇಸಾಯಿ ಅವರು ಒಂದು ತಿಂಗಳ ಹಿಂದೆ ಆ ಅಧಿಕಾರಿ ಕಚೇರಿಗೆ ಬರಲಾರ್ದೆ, ನಾನು ಪ್ರಭಾರಿ ಇದ್ದೀನಿ, ದೇವದುರ್ಗ ಹೋಗ್ತೀನಿ, ನಾನು ಮಾನ್ವಿಗೆ ಹೋಗ್ತೀನಿ, ಎರಡು ಕಡೆ ಅದೇ ಪ್ರಭಾರಿ ಇದ್ದೀನಿ ಅಂತೇಳಿ ತಮ್ಮದೇ ಆದ ಒಂದು ಸಿದ್ಧಾಂತವನ್ನು ಇದು ಮಾಡಿದ್ದಾರೆ. ದಯವಿಟ್ಟು ಅವರ ಮೇಲೆ ಸೂಕ್ಷ್ಮವಾದ ಕ್ರಮವನ್ನು ತಗೋಬೇಕು. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ಕಚೇರಿ ಮುಂದೆ ಉಗ್ರವಾದ ಒಂದು ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಅಂತೇಳಿ.
ಅಲ್ಲ ಸರ್, ಏನಂತಂದ್ರೆ ಮಾನ್ವಿಯಲ್ಲಿ ಅನಧಿಕೃತವಾಗಿ ಅಕ್ರಮವಾಗಿ ಹತ್ತಿ ಖರೀದಿಗೆ ಓಪನ್ ಆಗಿದೆ. ಮತ್ತೆ ರಂಗನಾಥ್ ದೇಸಾಯಿ ಅವರು ಏನಾದ್ರು ಕ್ರಮ ಕೈಗೊಳ್ಳುವಾಗ ಏನು ತಾವು ಒಂದು ರೀತಿಯಲ್ಲಿ ಆ, ಏನಾದ್ರು ಶಾಮೀಲಾಗಿದ್ದಾರೆ ಸರ್?
ಇವರು ಶಾಮೀಲಾಗಿದ್ದಾರೆ ಸರ್.
ಹ್ಮ್
ಮಾನ್ವಿಲಿ ಏನಂದರೆ ಈಗ ಬಾಗಲವಾಡ ಆಯ್ತಿ, ಪೋತ್ನಾಳ ಆಯ್ತಿ, ಅಮರ ಅಮರೇಶ್ವರ ಕ್ಯಾಂಪ್ ಆಯ್ತಿ, ಈ ಕಡೆ ಸಿರವಾರ, ಈ ಕಡೆ ನೀರ್ಮಾನ್ವಿ, ಇವರೆಲ್ಲ ತಿಂಗಳ ಇಷ್ಟು ಇಷ್ಟು ಕ್ವಿಂಟಲಿಗೆ ಇಷ್ಟು ಅಂತೇಳಿ ರಂಗನಾಥ್ ದೇಸಾಯಿ ಅವರು ಮಾಮೂಲಿಯನ್ನು ಪಡ್ತಿದ್ದಾರೆ ಸರ್.
ಹ್ಮ್ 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 ಹ್ಮ್.
ಯಾಕಂದರೆ ಈಗ ಅನಾಧಿಕೃ ಅಧಿಕೃತ ಅಂದ್ರೆ ಲೈಸೆನ್ಸ್.